ನಮಸ್ತೆ ಎಲ್ಲರಿಗೂ, welcome to H R K Official YouTube channel.
ನಾವಿವತ್ತು ಹೊಸಕೋಟೆ ಕಂಬಳಿಪುರದಲ್ಲಿರುವ ಪ್ರಸಿದ್ಧವಾದ ಶ್ರೀ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೇವೆ. ಈ ದೇವಾಲಯವು ಸುಮಾರು ಮುನ್ನೂರು ವರ್ಷ ಹಳೆಯದು ಎಂದು ನಂಬಲಾಗಿದೆ. ಬನ್ನಿ, ಹೇಗಿದೆ ನೋಡೋಣ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆ ದರ್ಶನಕ್ಕೆ ಹಾಗೂ ಹರಕೆಕಾಯಿಗೆ ಮುನ್ನೂರು ರೂಪಾಯಿ, ವಿಶೇಷ ದರ್ಶನಕ್ಕೆ ನೂರು ರೂಪಾಯಿ, ಹರಕೆಕಾಯಿಗೆ ಇನ್ನೂರು ರೂಪಾಯಿ, ದರ್ಶನಕ್ಕೆ ಐವತ್ತು ರೂಪಾಯಿ. ನಾರ್ಮಲ್ ದರ್ಶನನೂ ಇರುತ್ತೆ, ಆದರೆ ಅದು ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಬನ್ನಿ ದರ್ಶನ ಮಾಡೋಣ.
ತುಂಬ ಜನ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ.
ನಾವೀಗ ದೇವಸ್ಥಾನದ ಮುಂಭಾಗದಲ್ಲಿ ಬಂದಿದ್ದೀವಿ. ತಾಯಿಯ ಪಾದ ನೋಡ್ತಾ ಇರ್ಬೋದು ನೀವು. ನೋಡ್ತಾ ಇರಿ, ಇದು ಕಂಬ. ಬನ್ನಿ ದೇವರ ದರ್ಶನ ಮಾಡೋಣ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ದರ್ಶನ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಬನ್ನಿ ತಾಯಿಯ ದರ್ಶನ ಮಾಡೋಣ.
ನೀವಿಲ್ಲಿ ನೋಡ್ತಾ ಇರ್ಬೋದು, ಮನುಷ್ಯಲ್ಲಿ ಏನಾರು ಅಂದ್ಕೊಂಡು ಕಾಯನ್ನು ಕಚ್ಚಿಸ್ ಹಾಕಿ ಕಚ್ಚಿಸ್ಬೇಕು. ಅದು ಏನಾರು ಕಚ್ಕೊಂಡ್ರೆ ನೀವು ಅಂದ್ಕೊಂಡಿದ್ದಾಗತ್ತೆ ಅಂತ, ಇಲ್ಲ ಅಂದರೆ ಹಾಕಲ್ಲ ಅಂತ. ನೋಡ್ತಾ ಇರ್ಬೋದು ನೀವು. ನೋಡಿ, ನೋಡ್ತಾ ಇರ್ಬೋದು ನೀವು, ಕಾಯಿ ತೊಗೊಳಕ್ಕೆ ಎಷ್ಟು ಕ್ಯೂ ಇದೆ ನೋಡಿ. ತುಂಬ ಜನ ಇದ್ದಾರೆ ಕಾಯಿ ತೊಗೊಳಕ್ಕೆ. ನೀವು ನೋಡ್ತಾ ಇರ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕಾಯಿ ಕಟ್ಟಿದ್ದಾರೆ. ಇಲ್ಲಿ ಹರಕೆ ಮಾಡ್ಕೊಂಡು ಕಾಯಿ ಕಟ್ಟಿದ್ರೆ
ಹರಕೆ ಮಾಡ್ಕೊಂಡು ಕಾಯಿ ಕಟ್ಟಿದ್ರೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಲಕ್ಷಾಂತರ ಕಾಯಿಗಳು ಕಟ್ಟಿದ್ದಾರೆ. ದೊಡ್ಡ ಆಲದ ಮರ ಇದೆ. ಎಲ್ಲರೂ ಪ್ರದಕ್ಷಿಣೆ ಕೂಡ ಆಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ನೀವು ಇಷ್ಟ ಅಂದ್ಕೊಂಡಿದ್ದು ಮಾಡಬೇಕು, ಆಗಬೇಕು ಅಂತ ಹೇಳಿದ್ರೆ ಹರಕೆ ಕಾಯಿ ಕಟ್ಟಬೇಕು, ಆಗುತ್ತೆ ಅದು.
ನೀವಿವಾಗ ನೋಡ್ತಾ ಇರ್ಬೋದು, ಕೊನೆಯದಾಗಿ ನಾವು ಆ, ದೇವಿಯ ಸ್ಟ್ಯಾಚು ನೋಡೋಕ್ಕೆ ಬಂದಿದ್ದೀವಿ. ಆ, ನೋಡ್ತಾ ಇರ್ಬೋದು, ನೋಡಿ ತೋರಿಸ್ತೀನಿ. ನೋಡಿ, ಇದೆ ಸ್ಟ್ಯಾಚು.
ನಾವಿಲ್ಲಿ ತಾಯಿಯ darshana ಪಡ್ಕೊಂಡ್ವಿ. ನೀವು ನೋಡ್ತಾ ಇರ್ಬೋದು, ತಾಯಿಯ darshana ಪಡ್ಕೊಂಡು ನೀವು ನೋಡ್ತಾ ಇರ್ಬೋದು.
ನೋಡಿ, ಇಲ್ಲಿ ಅನ್ನದಾಸೋಹ ಇರುತ್ತೆ.
ನೀವಿಲ್ಲಿ ಆ ಅನ್ನದಾಸೋಹಕ್ಕೆ ಡೊನೇಷನ್ ಕೂಡ ಕೊಡ್ಬೋದು, ನೋಡ್ತಾ ಇರ್ಬೋದು ನೀವು.
ನೀವೀಗ ನೋಡ್ತಾ ಇರ್ಬೋದು, ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಆ, ಹೋಮ ಇರುತ್ತೆ. ಆ, ಅಮಾವಾಸ್ಯೆಗೆ ಪ್ರತ್ಯಂಗಿರಾ ದೇವಿ ಹೋಮ ಇರುತ್ತೆ. ಅದು ಸಂಜೆ ಐದು ಗಂಟೆಗೆ ಪ್ರಾರಂಭವಾಗುತ್ತೆ. ಹಾಗೂ ಪೌರ್ಣಮಿಯಂದು ಶ್ರೀ ಕುಬೇರ ಮಹಾಲಕ್ಷ್ಮಿ ಹೋಮ ಇರುತ್ತೆ. ಅದು ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭವಾಗುತ್ತೆ.
ಇಲ್ಲಿ ತಾಯಿಯ ದೊಡ್ಡದಾದ ಮೂರ್ತಿ ಇದೆ, ಬನ್ನಿ darshana ಪಡ್ಕೊಳ್ಳೋಣ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮತ್ತಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನೀವಿಲ್ಲಿ ನೋಡ್ತಾ ಇರ್ಬೋದು, ಇನ್ನೂರ ಐವತ್ತ ಎರಡು ಅಡಿ ಎತ್ತರದ ದೊಡ್ಡ ಪ್ರತ್ಯಂಗಿರಾ ದೇವಿ ಪ್ರತಿಮೆ ರೆಡಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು.